ನಮಸ್ಕಾರ ಎಲ್ಲರಿಗೂ. ನಾನು Shanthala Santhosh, ಮೈಂಡ್ ಮಂತ್ರ ಚಾನಲಿಂದ. ಈ ದಿನ ಮಹಾಶಿವರಾತ್ರಿ. ಎಲ್ಲರಿಗೂ ಮಹಾಶಿವರಾತ್ರಿಯ ಶುಭಾಶಯಗಳು ಮತ್ತು ಮಹಿಳೆಯರಿಗೆ ನನ್ನ ಕಡೆಯಿಂದ ಮಹಿಳಾ ದಿನಾಚರಣೆಯ ಶುಭಾಶಯಗಳು ಅಂತ ಹೇಳ್ತಾ ನಾನು ಒಂದು ಸ್ತೋತ್ರದಿಂದ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ಈ ಸ್ತೋತ್ರ ನೀವು ಮನುಸ್ಮೃತಿಯಲ್ಲಿ ನೋಡ್ಬೋದು. ಮನುಸ್ಮೃತಿಯಲ್ಲಿ ಏನು ಹೇಳಿದ್ದಾರೆ ಅಂದರೆ, ಯತ್ರ ನಾರ್ಯಂತು ಪೂಜ್ಯಂತೆ ರಮಂತೆ ತತ್ರ ದೇವತಃ ಅಂತ ಹೇಳಿದ್ದಾರೆ. ಅಂದರೆ ಏನು ಅಂದರೆ, ಎಲ್ಲಿ ಮಹಿಳೆಯರು ಪೂಜ್ಯ ಪೂಜ್ಯ ಭಾವನೆಯಿಂದ ನೋಡಲ್ಪಡ್ತಾರೋ, ಅಂದರೆ ಗೌರವಿಸಲ್ಪಡ್ತಾರೋ, ಅಲ್ಲಿ ದೇವತೆಗಳು ನೆಲೆಸಿರ್ತಾರೆ ಅಂತ ಇದರ ಅರ್ಥ. ನಮ್ಮ ದೇಶದಲ್ಲಿ ಹಲವಾರು ಮಹಿಳೆಯರು ಅವರದೇ ಆದ ಒಂದು ಕೌಶಲ್ಯ, ಶಕ್ತಿ, ಸಾಮರ್ಥ್ಯ ನಮ್ಮ ಭಾರತದಲ್ಲಿ, ಈ ಪ್ರಪಂಚದಾದ್ಯಂತ ನೋಡಿದ್ರೆ ನಮ್ಮ ಭಾರತದಲ್ಲಿ ಮಹಿಳೆಯ ಒಂದು ಪಾತ್ರ ತುಂಬ ದೊಡ್ಡದು. ನೀವು ಇತಿಹಾಸದಿಂದ ನೋಡಿದ್ರೆ ನೋಡಿದ್ರೆ ಹಲವಾರು ಮಹಿಳೆಯರು ನಮಗೆ ಒಂದು ಜೀವನದಲ್ಲಿ ಯಶಸ್ಸಿಗೆ ಹೇಗೆ ಹೋರಾಡಬೇಕು, ಯಶಸ್ಸಿಗೆ ಅಂದರೆ ಮಾನಸಿಕವಾಗಿ ಮತ್ತು ದೈಹಿಕವಾಗಿ, ಕುಟುಂಬದ ಕುಟುಂಬದ ಸಂರಕ್ಷಣೆ, ಅದರ ಜೊತೆಗೆ ಸಮಾಜದ ಸಂರಕ್ಷಣೆ, ಇದರ ಬಗ್ಗೆ ಹಲವಾರು ಮಹಿಳೆಯರು ನಮಗೆಲ್ಲ ಹೇಳ್ಕೊಟ್ಟಿದ್ದಾರೆ, ದಾರಿಯನ್ನು ತೋರಿಸಿದ್ದಾರೆ. ಈಗಿನ ಥರ ತುಂಬ ಸೌಲಭ್ಯಗಳು ಇಲ್ಲದಿದ್ದರೂ ಸಹ ಮುನ್ ಮುಂಚೆ ಇತಿಹಾಸದಲ್ಲಿ ನಾವು ನೋಡಿದ್ರೆ ಎಷ್ಟೋ ಮಹಿಳೆಯರು ನಮಗೆ ಇನ್ಸ್ಪಿರೇಷನ್ ಆಗಿದ್ದಾರೆ. ಅವರು ಅವರದೇ ಆದ ಧೈರ್ಯ ಸಾಹಸಗಳನ್ನು ನಮಗೆ ತೋರಿಸಿದ್ದಾರೆ. ಅದರಿಂದ ನಾವು ಹಲವಾರು ವಿಷಯಗಳನ್ನು ಕಲ್ಕೋತಾ ಬಂದಿದ್ದೀವಿ. ಸ್ಕೂಲ್ ಸ್ಕೂಲಿಂದ ಅಂದರೆ ಶಾಲೆಯ ಸಮಯದಿಂದ ಅವ್ರ ಬಗ್ಗೆ ಓದಿದ್ದೀವಿ, ತಿಳ್ಕೊಂಡಿದ್ದೀವಿ. ಸೊ ಹೇಗೆ ಒಂದು ಮಹಿಳೆ ಒಂದು ಕುಟುಂಬದ ಸಂರಕ್ಷಣೆಯ ಜೊತೆಗೆ ರಾಷ್ಟ್ರದ ಸಂರಕ್ಷಣೆ, ಭಾರತ ದೇಶದ ಸಂರಕ್ಷಣೆಗೆ ಹೇಗೆಲ್ಲ ಅವರು ದುಡಿದರು ಅನ್ನೋದನ್ನು ನಾವು ನೋಡಿದ್ದೀವಿ. ನಾನು ಈ ವಿಡಿಯೋ ಮೂಲಕ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಯಾವುದೇ ಮಹಿಳೆ ಏನೇ ಕೆಲಸ ಮಾಡ್ತಿದ್ರೂ ಸಹ ಕೀಳರಿಮೆ ಬೇಡ. ಅವರು ಕೆಲಸ ಮಾಡದೆ ಮಾಡದೇ ಇದ್ದರೂ ಸಹ, ಮನೆಯಲ್ಲಿ ಕುಟುಂಬವನ್ನು ನೋಡ್ಕೊಳ್ತಾ ಇದ್ದರೂ ಸಹ ಅದು ಒಂದು ಒಳ್ಳೆಯ ಉತ್ತಮ ಕಾರ್ಯ. ಯಾಕೆ ಈ ವಿಷಯ ಹೇಳ್ತಾ ಇದ್ದೀನಂದರೆ, ನಮ್ಮ ಭಾರತ ದೇಶದಲ್ಲಿ ಹಲವಾರು ಮಹಿಳೆಯರು ಹಲವಾರು ವೈಯಕ್ತಿಕ ಕಾರಣಗಳಿಂದ ಕೆಲಸಕ್ಕೆ ಹೋಗೋಕೆ ಆಗ್ತಿರಲ್ಲ. ಸೊ ಕೆಲಸ ಮಾಡ್ತಿರಲ್ಲ ಹೊರಗಡೆ, ಕುಟುಂಬದಿಂದ ಹೊರಗಡೆ ಹೋಗಿ. ಸೊ ತುಂಬ ಮಹಿಳೆಯರು ಏನು ಮಾಡ್ತಾರೆ ಅಂದರೆ, ನನಗೆ ಏನೂ ಮಾಡೋಕ್ಕಾಗ್ತಿಲ್ಲ ಅಲ್ಲ, ಬರೀ ಮನೆಯಲ್ಲೇ ಇದ್ದೀನಿ, ನೋಡ್ಕೋತಾ ಇದ್ದೀನಿ, ಹುಡುಗರು ನೋಡ್ಕೋತಾ ಇದ್ದೀನಿ, ಮನೆಯಲ್ಲಿರೋ ಕುಟುಂಬಸ್ಥರನ್ನು ನೋಡ್ಕೊತಾ ಇದ್ದೀನಿ, ಆದರೆ ನಾನು ನ ಸ್ವಯಂ ಹೊರಗಡೆ ಹೋಗಿ ಏನೂ ಮಾಡ್ತಾ ಇಲ್ವಲ್ಲ ಅಂತ ಒಂದು ಕೀಳರಿಮೆ ತುಂಬ ಜನರಲ್ಲಿ ಇದೆ, ಮಹಿಳೆಯರಲ್ಲಿ ನಮ್ಮ ದೇಶದಲ್ಲಿ. ಕೀಳರಿಮೆ ಬೇಡ.
ನೀವು ಒಂದು ಕುಟುಂಬವನ್ನು ಸರಿಯಾಗಿ ನೋಡಿಕೊಂಡ್ರೆ ಅದೇ ಒಂದು ದೊಡ್ಡ ಕಾರ್ಯ ನಿಜವಾಗ್ಲೂ ಹೇಳಬೇಕು ಅಂದರೆ. ಯಾಕೆ ಅಂದರೆ ಒಂದು ರಾಷ್ಟ್ರದ ನಿರ್ಮಾಣ ನಿರ್ಮಾಣ ಆಗೋದು ಕುಟುಂಬದಿಂದನೇ. ಕುಟುಂಬ ಒಂದು ಒಳ್ಳೆಯ ಮೌಲ್ಯವನ್ನು ರೂಪಿಸ್ಕೊಂಡ್ರೆ ಆ ಎಲ್ಲ ಕುಟುಂಬ ಸೇರಿ ಒಂದು ರಾಷ್ಟ್ರ ನಿರ್ಮಾಣಕ್ಕೆ ಒಂದು ಒಳ್ಳೆಯ ದಾರಿ ಆಗುತ್ತೆ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ನೀವೆಲ್ಲ ನೋಡ್ಬೋದು, ಮುಂಚೆ ನಮ್ಮ ಝಾನ್ಸಿ ರಾಣಿ ಆಗಿರ್ಬೋದು, ಆಮೇಲೆ ಕಿತ್ತೂರು ಚೆನ್ನಮ್ಮ ಆಗಿರ್ಬೋದು, ಆಮೇಲೆ ನಮ್ಮ ಚಿತ್ರದುರ್ಗದ ಒನಕೆ ಓಬವ್ವ ಆಗಿರಬಹುದು. ಅವರು ಮಹಿಳೆಯರು ನಮ್ಮ ಥರ ಈ ಇಷ್ಟು ಸೌಲಭ್ಯ ಇಲ್ಲದೇ ಇದ್ದರೂ ಸಹ ಯಾವುದೇ ಒಂದು ಕಷ್ಟದ ಸಂದರ್ಭದಲ್ಲಿ ಅವರು ಹೇಗೆ ಅವರ ಧೈರ್ಯ ಸಾಹಸಗಳನ್ನು ಅವರು ನಿಭಾಯಿಸಿದರು. ಆ ಶಕ್ತಿ ಎಲ್ಲ ಮಹಿಳೆಯರಲ್ಲೂ ಇರುತ್ತೆ. ಅದು ಒ ಆ ಭಾರತೀಯರಲ್ಲಿ ಇನ್ನೂ ಜಾಸ್ತಿ ಇದೆ. ನಮ್ಮ ದೇಹದಲ್ಲಿ ಶಕ್ತಿ ಇದ್ದರೂ, ಶಕ್ತಿ ಕಡಿಮೆ ಇದ್ದರೂ ಪ್ರಪಂಚದಾದ್ಯಂತ ಹೋಲಿಸಿದರೆ ಮಹಿಳೆಯರಲ್ಲಿ, ಆದರೆ ನಮ್ಮ ಮನೋಬಲ, ಧೈರ್ಯ, ಸಾಹಸ ಇದರಲ್ಲಿ ನಮ್ಮ ಭಾರತೀಯರು ತುಂಬ ಮುಂದಿದ್ದಾರೆ ಅನ್ನೋದನ್ನು ನಾವು ಗಮನಿಸಬೇಕಾಗತ್ತೆ. ಯಾವುದೇ ಒಂದು ಘಟನೆಯನ್ನು ಹೇಗೆ ನಿಭಾಯಿಸೋದು ಅನ್ನೋದನ್ನು ಚೆನ್ನಾಗಿ ಮಹಿಳೆಯರು ಅರ್ ಅರಿತುಕೊಂಡಿರ್ತಾರೆ. ಸೊ ಒಂದು ಕುಟುಂಬದಲ್ಲಿ ಶಾಂತಿಯುತವಾದ ಮತ್ತು ಮಾನಸಿಕವಾಗಿ ಸದೃಢವಾದ ವ್ಯಕ್ತಿಗಳನ್ನು ತಯಾರು ಮಾಡೋದು ಮಹಿಳೆನೇ. ಕುಟುಂಬದ ಎಲ್ಲ ವ್ಯವಸ್ಥೆಯನ್ನು ಸರಿಯಾಗಿ ನಿಭಾಯಿಸೋದು ಚೆನ್ನಾಗಿ ಗೊತ್ತಿರೋದು ಮಹಿಳೆ ಮಹಿಳೆಗೆ. ಇದರಲ್ಲಿ ಪುರುಷನ ಪಾತ್ರ ನಿಜವಾಗ್ಲೂ ಇದೆ. ಅವರು ತುಂಬ ಎಲ್ಲ ಕೆಲಸ ಮಾಡ್ತಾರೆ, ವ್ಯವಸ್ಥಿತವಾಗಿ ಎಲ್ಲ ಯೋಜನೆಗಳನ್ನು ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಆದರೆ ಮಹಿಳೆಗೂ ಮಹಿಳೆಯ ಪಾತ್ರ ತುಂಬ ಮುಖ್ಯ ಒಂದು ಕುಟುಂಬದಲ್ಲಿ. ರಾಷ್ಟ್ರದ ನಿರ್ಮಾಣದಲ್ಲಿ ನೀವೇ ನೋಡ್ತಿರ್ಬೋದು, ಈಗ ನಮ್ಮ ಭಾರತದ ಹಣಕಾಸಿನ ಸಚಿವೆ ಶ್ರೀಮತಿ ನಿರ್ಮ ನಿರ್ಮಲಾ ಸೀತಾರಾಮ್ ಅವರು, ಆಮೇಲೆ ನಮ್ಮ ಭಾರತದ ರಾಷ್ಟ್ರಪತಿಯವರು ದ್ರೌಪದಿ ಮುರ್ಮು ಅವರು, ಅವ್ರನ್ನೆಲ್ಲ ನೋಡಿದಾಗ ಹೌದು, ನಮ್ಮ ಕುಟುಂಬದ ಜೊತೆಗೆ ರಾಷ್ಟ್ರವನ್ನು ಸಹ ಒಳ್ಳೆಯ ದಾರಿಯಲ್ಲಿ ನಡೆಸ್ಬಹುದು ಅನ್ನೋದನ್ನು ಅವರು ತಿಳಿಸ್ಕೊಡ್ತಾ ಇದ್ದಾರೆ. ಅವ್ರನ್ನ ನೋಡಿದಾಗ ನಾವು ಯಾ ಎಲ್ಲೇ ಇರ್ಬೋದು, ಎಷ್ಟೇ ಸಂಕಷ್ಟಗಳಲ್ಲಿ ಇರ್ಬೋದು, ಇವಾಗ ಎಲ್ಲ ಆರ್ಥಿಕವಾಗಿ ಸಬಲರಾಗಿದ್ದೀವಿ, ಆಮೇಲೆ ಶೈಕ್ಷಣಿಕವಾಗಿಯೂ ನಾವು ಸಬಲರಾಗಿದ್ದೀವಿ, ನಾನು ನಾವೇ ಏನಾದರೂ ಮಾಡ್ಬೋದು ಅನ್ನೋರಿಗೆ ಅವರು ಎಲ್ಲ ಮಾಡ್ತಾರೆ. ಆದರೆ ಆರ್ಥಿಕವಾಗಿ ಸ್ವಲ್ಪ ಕೆಳ ಹಂತದಲ್ಲಿರುವವರು, ಆಮೇಲೆ ಶೈಕ್ಷಣಿಕವಾಗಿ ಕಮ್ಮಿ, ಅಂದರೆ ಶಿಕ್ಷಣ ಕ್ಷೇತ್ರದಲ್ಲಿ ಕಮ್ಮಿ ವ್ಯಾಸಂಗ ಮಾಡಿದವರು, ಅವರೆಲ್ಲ ಏನಾಗುತ್ತೆ ಅಂದರೆ ನಾವು ಮಾಡ್ಬೋದಾ, ಮಾಡೋಕ್ಕಾಗಲ್ವಾ, ಹೀಗೆ ಹಲವಾರು ಯೋಚನೆಗಳನ್ನು ಮಹಿಳೆಯರು ಮಾಡ್ತಿರ್ತಾರೆ. ನಮ್ಗೆ ಈ ಕೆಲಸ ಮಾಡೋಕ್ಕಾಗುತ್ತೋ ಇಲ್ಲೋ, ಮಾಡಿದ್ರೆ ಸಕ್ಸಕ್ ಸಕ್ಸಸ್ ಆಗ್ತೀನೋ ಇಲ್ಲೋ, ಈ ಥರ ಹಲವಾರು ಸ ವಿಷಯಗಳನ್ನು ಅವರು ಯೋಚನೆ ಮಾಡ್ತಿರ್ತಾರೆ. ಯೋಚನೆ ಮಾಡಬೇಡಿ. ನೀವು ನಿಮ್ಮ ಕುಟುಂಬವನ್ನು ಸರಿಯಾಗಿ ನಿರ್ವಹಿಸ್ಕೊಂಡು ಹೋದರೆ ಅದೇ ಒಂದು ದೊಡ್ಡ ಕೊಡುಗೆ ನಮ್ಮ ರಾಷ್ಟ್ರಕ್ಕೆ. ಯಾವುದೇ ಒಂದು ಕೀಳರಿಮೆ ಬೇಡ, ನಾನೇನು ಕೆಲಸ ಮಾಡ್ತಿಲ್ಲ ಅಲ್ಲ ಅಂತ. ಎಲ್ಲ ಹೆಣ್ಣು ಮಕ್ಕಳ ಒಳಗಿರುವ ಶಕ್ತಿ ಒಂದೇ. ಅದು ಒಂದೊಂದು ಪರಿಸ್ಥಿತಿಗೆ ತಕ್ಕಂತೆ ಅದು ಹೇಗೆ ಅದು ಯಾವ ಥರ ನಿರ್ಮಾಣ ಆಗಬೇಕೋ ಹಾಗೆ ನಿರ್ಮಾಣ ಆಗಿರುತ್ತೆ ವ್ಯಕ್ತಿತ್ವ. ಸೊ ಯಾವುದೇ ಒಂದು ಮಹಿಳೆ ಕೀಳರಿಮೆ ಬೇಡ. ಆಮೇಲೆ ನಾವು ನಮ್ಮ ದೇಶದಲ್ಲಿರುವ ಯಾವುದೇ ಒಂದು ಜಾತಿ ಮತ್ತು ಪಂಗಡ ಲಿಂಗ ಭೇದ ಇಲ್ಲದೆ ಎಲ್ಲ ಹೆಣ್ಣು ಮಕ್ಕಳಿಗೂ ಸಹ ಒಂದೇ ರೀತಿಯ ಗೌರವವನ್ನು ನಾವು ಕೊಡಬೇಕಾಗತ್ತೆ. ಆಮೇಲೆ ಈ ಗೌರವ ಹೇಗೆ ನಾವು ಒಂದೇ ಸರಿ ಬರಲ್ಲ, ನಾವು ಮನೆಯಲ್ಲಿರುವ ಹೆಣ್ಮಕ್ಳು ಮನೆಯಲ್ಲಿರೋರಿಗೆಲ್ಲ ಹೇಳಬೇಕಾಗತ್ತೆ, ಎಲ್ಲ ಮಹಿಳೆಯರಿಗೂ ಸಹ ಒಂದೇ ರೀತಿಯ ಗೌರವವನ್ನು ಕೊಡಬೇಕು, ಯಾವುದೇ ತಾರತಮ್ಯ ಮಾಡಬಾರ್ದು. ಅಂದರೆ ಆರ್ಥಿಕ ಪರಿಸ್ಥಿತಿಯನ್ನು ನೋಡಿ, ಇಲ್ಲ ಅಂದರೆ ಬಾಹ್ಯ ಒಂದು ಸೌಂದರ್ಯವನ್ನು ನೋಡಿ, ಆಮೇಲೆ ಫೇಮಸ್ ಆಗಿರ್ತಾರೆ ಅವ್ರಿಗೊಂಥರ ಗೌರವ ಕೊಡೋದು, ಇಲ್ಲದೇ ಇರೋರಿಗೆ ಒಂಥರ ಗೌರವ ಕೊಡೋದು, ಹೀಗೆ ವ್ಯತ್ಯಾಸಗಳು ತುಂಬ ಇರುತ್ತೆ ಮಹಿಳೆಯರಲ್ಲಿ. ಸೊ ಅವರ ಅವರ ಯಾವುದೇ ಒಂದು ಗುಣಗಳ ಮೇಲೆ ನಿರ್ಧಾರಿತವಾಗದೆ ನಾವು ಹೆಣ್ಮಕ್ಳಿಗೆ ಒಂದೇ ಥರ ಗೌರವವನ್ನು ಕೊಡಬೇಕು ಎಲ್ಲರಿಗೂ ಅನ್ನೋದನ್ನು ನಾವು ಕುಟುಂಬದಲ್ಲಿ ಮಹಿಳೆಯರು ಕುಟುಂಬಸ್ಥರಿಗೆ ಹೇಳಬೇಕಾಗತ್ತೆ. ಆಗ ಒಂದು ಮೌಲ್ಯ ಮೌಲ್ಯ ಮೌಲ್ಯಾಧಾರಿತ ಒಂದು ಕುಟುಂಬ ನಿರ್ಮಾಣ ಆಗುತ್ತೆ. ಇದು ಎಲ್ಲೋ ಸಾಮಾಜಿಕ ಮಾಧ್ಯಮದಲ್ಲಿ ನೋಡಿ ಆಗಲಿ, ಪ್ರಾಕ್ಟೀಸ್ ಮಾಡೋದ್ರಿಂದ ಆಗಲಿ ಬರಲ್ಲ. ನಾವು ಮನೆಯಲ್ಲಿ ಮಹಿಳೆಯರು ಮೊದಲು ನಮ್ಮ ಮನೆಯಲ್ಲಿರುವ ಸದಸ್ಯರಿಗೆ ಮಹಿಳೆಗೆ ಹೇಗೆ ಗೌರವ ಕೊಡಬೇಕು ಮತ್ತು ಯಾಕೆ ಕೊಡಬೇಕು ಮತ್ತು ಒಂದು ರಾಷ್ಟ್ರದ ನಿರ್ಮಾಣದಲ್ಲಿ ಮಹಿಳೆಯ ಪಾತ್ರ ಎಷ್ಟು ಮುಖ್ಯ ಅನ್ನೋದನ್ನು ನಮ್ಮ ಕುಟುಂಬಸ್ಥರಿಗೆ ನಾವು ಹೇಳ್ಕೊಡ್ಬೇಕಾಗತ್ತೆ. ಎಲ್ಲರೂ ಹೇಳ್ಕೊಟ್ಟಾಗ ನಮ್ಮ ನಮ್ಮ ಮನೆಯಲ್ಲಿರುವ ಮಕ್ಕಳು ಏನು ಮಾಡ್ತಾರೆ, ಹೌದು ನಾವು ಯಾವುದೇ ಮಹಿಳೆಯನ್ನು ಕೀಳು ಸ್ವಭಾವದಲ್ಲಿ ನೋಡಬಾರ್ದು, ಅವರಿಗೆ ನಾವು ಗೌರವವನ್ನು ಸೂಚಿಸಬೇಕು ಅಂತ ಅದು ಮೊದಲಿನಿಂದಲೇ ಅವರಿಗೆ ರೂಢಿಯಾಗತ್ತೆ. ಈಗ ಒಂದೇ ಸಾರಿ ದೊಡ್ಡವರಾದಮೇಲೆ ಅವರ ಯೋಚನಾ ಶಕ್ತಿಗಳನ್ನು ಬದಲಾವಣೆ ಮಾಡೋದು ತುಂಬ ಕಷ್ಟ. ಆದರೆ ಬೆಳೆಯುತ್ತಿರುವ ಮಕ್ಕಳ ಮನಸ್ಸಿನಲ್ಲಿ ನಾವು ಯಾವುದು ರೂಢಿ ಮಾಡ್ತೀವೋ ಅದನ್ನು ಅದು ಅವರು ರೂಢಿಯಾಗಿ ಮಾಡಿಕೊಂಡು ಗೌರವವನ್ನು ಸಲ್ಲಿಸ್ತಾರೆ ಯಾವುದೇ ಒಂದು ಮಹಿಳೆಗೆ. ಇದು ತುಂಬ ಮುಖ್ಯ. ಮಹಿಳೆಯರ ಬಗ್ಗೆ ಎಷ್ಟು ಹೇಳಿದರೂ ಸಹ ಕಮ್ಮಿನೇ. ಯಾವುದೇ ಒಂದು ಸಂದರ್ಭದಲ್ಲಿ ಹೇಗೆ ನಮ್ಮ ಕುಟುಂಬವನ್ನು ಮತ್ತು ರಾಷ್ಟ್ರವನ್ನು ನಿರ್ವಹಿಸಬೇಕು, ಹೇಗೆ ಹೇಗೆ ಜವಾಬ್ದಾರಿಯುತವಾಗಿ ತಗೊಂಡು ಹೋಗಬೇಕು ಅನ್ನೋದನ್ನು ಮಹಿಳೆ ತನ್ನ ದೈಹಿಕ ಶಕ್ತಿಯಿಂದ ಮತ್ತು ಮಾನಸಿಕ ಶಕ್ತಿಯಿಂದ ಸದೃಢವಾಗಿ ನಿಭಾಯಿಸ್ತಾ ಇರ್ತಾರೆ ಅನ್ನೋದನ್ನು ನಾವು ನೋಡ್ತಾ ಇದ್ದೀವಿ. ವ್ಯವಸ್ಥೆಯಲ್ಲಿ ನೋಡಿದ್ರೆ ನಿಮಗೆ ಮಹಿಳೆ ಕೆಲಸ ಮಾಡೋದು ನಿಮಗೆ ಕಂಡುಬರುತ್ತೆ. ಮನೆಯಲ್ಲಿ ಕೆಲಸ ಮಾಡ್ತಾರೆ, ಮನೆಯಲ್ಲಿ ಹಲವಾರು ಕೆಲಸಗಳನ್ನು ನಿಭಾಯಿಸ್ತಾರೆ. ಮನೆಯಲ್ಲಿ ಬಿಟ್ಟು ಹೊರಗಡೆ ಅಂದರೆ ನಮ್ಮ ನಮ್ಮ ಶೈಕ್ಷಣಿಕ ಕ್ಷೇತ್ರದಲ್ಲಿ ಇರ್ಬೋದು, ಆಮೇಲೆ ವೈದ್ಯಕೀಯ ಕ್ಷೇತ್ರದಲ್ಲಿ ಇರ್ಬೋದು, ಆಮೇಲೆ ನಮ್ಮ ನ್ಯಾಯಾಂಗ ಕ್ಷೇತ್ರದಲ್ಲಿ ಹಲವಾರು, ಆಮೇಲೆ ನಮ್ಮ ಸರ್ಕಾರದ ಹಲವಾರು ಕ್ಷೇತ್ರಗಳಲ್ಲಿ ಮಹಿಳೆಯರು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಇದರಲ್ಲಿ ಅಷ್ಟೇ ಅಲ್ಲ, ನಮ್ಮ ಬಟ್ಟೆ ಉತ್ಪಾದಕ ಅಂದರೆ ಗಾರ್ಮೆಂಟ್ಸ್ ಎಲ್ಲ ಕ್ಷೇತ್ರ ಇದೆ, ಆ ಫೀಲ್ಡಲ್ಲಿ ಸಹ ಹಲವಾರು ಮಹಿಳೆಯರು ಹಗಲು ರಾತ್ರಿ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಈಗ ಹೊಸದಾಗಿ ಒಂದು ಕೆಲವು ವರ್ಷಗಳಿಂದ ನೀವು ನೋಡ್ತಾ ಇದ್ದೀರಾ ಬೌನ್ಸರ್ಗಳು. ಬೌನ್ಸರ್ ಅಂದರೆ ಒಬ್ಬ ವ್ಯಕ್ತಿ, ಅಂದರೆ ಒಬ್ಬ ವ್ಯಕ್ತಿಯನ್ನು ಅಥವಾ ಅಥವಾ ಗುಂಪುಗಳನ್ನು ಅವರು ಯಾವುದೇ ಒಂದು ಅಲ್ಲಿ ಗಲಭೆ ಆಗ ಆಗದೆ ನೋಡ್ಕೊಳ್ತಾರೆ ಆ ಬೌನ್ಸರ್ಸ್. ಅವ್ರು ಏನು ಮಾಡ್ತಾರೆ ಅಂದರೆ ಅಲ್ಲಿ ಯಾವುದೇ ಒಂದು ಜಗಳ ಅಂಥವೆಲ್ಲ ಆಗದೇ ಇರೋ ಥರ ನೋಡ್ತಾ ಇರ್ತಾರೆ. ಸೊ ಆ ಕೆಲಸದಲ್ಲಿ ಸಹ ಮಹಿಳೆ ಇದ್ದಾರೆ, ಈಗ ಬೌನ್ಸರ್ಸ್ಗಳಿದ್ದಾರೆ ಇದ್ದಾರೆ. ಹೀಗೆ ಹಲವಾರು ಕ್ಷೇತ್ರದಲ್ಲಿ ಹಗಲು ರಾತ್ರಿ ಮಹಿಳೆಯರು ಕೆಲಸ ಮಾಡ್ತಾ ಇದ್ದಾರೆ. ಆದರೆ ಕೆಲವೊಂದು ಸರಿ ಎಲ್ಲೋ ಮನೆಯಲ್ಲಿ ಕೆಲಸ ಅಂದರೆ ಮನೆಯಲ್ಲೇ ಇರುವ ಮಹಿಳೆಯರು ನಾನು ಹೊರಗಡೆ ಕೆಲಸಕ್ಕೆ ಹೋಗ್ತಾ ಇಲ್ಲ, ನಾನು ಮನೆಯಲ್ಲೇ ಇದ್ದೀನಿ ಅನ್ನುವ ಒಂದು ಯೋಚನೆಯಲ್ಲಿ ಇರ್ತಾರೆ. ಆಗ ನಿಜವಾಗ್ಲೂ ಯೋಚನೆ ಮಾಡಬೇಡಿ. ನೀವು ಮನೆಯಲ್ಲಿದ್ದರೂ ಸಹ ಮನೆಯಿಂದಲೇ ಒಳ್ಳೆಯ ಒಂದು ಮೌ ಮೌಲ್ಯಯುತವಾದ ಒಂದು ಕುಟುಂಬವನ್ನು ನಾವು ನಿರ್ಮಾಣ ಮಾಡಿದ್ರೆ ಇದು ರಾಷ್ಟ್ರ ನಿರ್ಮಾಣದಲ್ಲಿ ನಿಜವಾಗ್ಲೂ ಒಂದು ತುಂಬ ಉಪಯೋಗಕಾರಿ ಒಂದು ಅಂಶ ಆಗುತ್ತೆ ಮುಂದೆ. ಯಾಕೆ ಅಂದರೆ ಯಾವುದೇ ಒಂದು ರಾಷ್ಟ್ರ ನಿರ್ಮಾಣ ಆಗೋದು ಒಂದು ಕುಟುಂಬದಿಂದಲೇ. ಅಲ್ಲಿ ಮಹಿಳೆಯ ಪಾತ್ರ ತುಂಬ ಮುಖ್ಯ ವಹಿಸುತ್ತೆ. ನಮ್ಮ ಮನೆಯಲ್ಲಿರುವ ವಾತಾವರಣ ಮತ್ತು ನಾವು ಮಕ್ಕಳಿಗೆ ಕೊಡುವ ಮೌಲ್ಯ ಮೌಲ್ಯಯುತವಾದ ಒಂದು ಜೀವನ ಹೇಗಿರಬೇಕು, ಆಮೇಲೆ ಸ್ತ್ರೀಯರಿಗೆ ಗೌರವ ಯಾಕೆ ಕೊಡಬೇಕು, ಅಹಿತಕರ ಘಟನೆಗಳನ್ನು ಯಾಕೆ ಸಮಾಜದಲ್ಲಿ ಬರದೇ ಇರೋ ಥರ ತಡಿಬೇಕು, ಇವೆಲ್ಲ ಅಂಶಗಳು ಮೊದಲಾಗೋದು ಕುಟುಂಬದಿಂದನೇ. ಇದು ಹೇಳೋದು ನಿಜವಾಗ್ಲೂ ಸುಲಭ, ಆದರೆ ನಾವು ಪ್ರಯತ್ನ ಪಟ್ಟರೆ, ಮನೆಯಲ್ಲಿರುವ ಮಹಿಳೆಯರು ಪ್ರಯತ್ನ ಪಟ್ಟರೆ ಕುಟುಂಬದಲ್ಲಿ ಹಲವಾರು ನಾವು ಒಳ್ಳೆಯ ಒಂದು ಬದಲಾವಣೆ ಬದಲಾವಣೆಗಳನ್ನು ತರಬಹುದು. ಇದರಿಂದ ನಮ್ಮ ನಮ್ಮ ಕುಟುಂಬ ಮತ್ತು ಸುತ್ತಮುತ್ತಲಿನ ಸಮಾಜ ಮತ್ತು ರಾಷ್ಟ್ರ ಒಳ್ಳೆಯ ಸುಭದ್ರವಾದ ಒಂದು ಏನು ಒಂದು ಯೋಜನೆಯನ್ನು ಪಡ್ಕೊಳ್ಳುತ್ತೆ. ಇದು ಎಲ್ಲರಿಗೂ ಅವಶ್ಯಕ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಎಲ್ಲಿ ತುಂಬ ಜನ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಹಾರೈಸಿದ್ದೀರಾ, ಆಮೇಲೆ ಎಷ್ಟೊಂದು ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅನಿಸುತ್ತೆ. ಈ ವಿಡಿಯೋ ಇವಾಗ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಸತಿ ಒಂದು ಒಳ್ಳೆ ವಿಡಿಯೋ ಜೊತೆ ನಿಮ್ಮ ಮುಂದೆ ಇರ್ತೀನಿ ಅಂತ ಹೇಳ್ತಾ ನಮಸ್ಕಾರ.